ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Mind Spark YouTube channel. ನಾವಿವತ್ತು ಪಿತೃಪಕ್ಷದ ಆಚರಣೆ ಹೇಗೆ, ಅದರ ಮಹತ್ವವೇನು, ಪೌರಾಣಿಕ ಹಿನ್ನೆಲೆ ಏನು, ಪಿತೃಪಕ್ಷದ ಆಚರಣೆ ಯಾವಾಗಿಂದ ಆರಂಭವಾಯಿತು, ಇದನ್ನೆಲ್ಲ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. Pitrupaksha ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಪಾಡ್ಯಮಿ ದಿನದಿಂದ ಅಂದರೆ ಸೆಪ್ಟೆಂಬರ್ ಏಳರಂದು ಶುರುವಾಗಿ ಮಹಾಲಯ ಅಮಾವಾಸ್ಯೆ ಸೆಪ್ಟೆಂಬರ್ ಇಪ್ಪತ್ತೊಂದರಂದು ಕೊನೆಗೊಳ್ಳುತ್ತೆ. ಈ ದಿನಗಳು, ಈ ಹದಿನೈದು ದಿನಗಳ ಪಕ್ಷವನ್ನು ನಾವು Pitrupaksha, ಅಪರ ಪಕ್ಷ, ಮಹಾಲಯ ಪಕ್ಷ ಅಂತ ಕರೀತೀವಿ. ಈ ಟೈಮಲ್ಲಿ ಸೂರ್ಯನು ಉತ್ತರ ಧ್ರುವದಿಂದ ದಕ್ಷಿಣ ಧ್ರುವಕ್ಕೆ ಬಂದಿರ್ತಾನೆ. ನಮ್ಮ ಪೂರ್ವಜರು ದಕ್ಷಿಣ ಧ್ರುವದಲ್ಲಿ ಇರ್ತಾರೆ ಅನ್ನೋ ನಂಬಿಕೆಯ ಮೇರೆಗೆ ಈ ಪಿತೃಪಕ್ಷವನ್ನು ಈ ಹದಿನೈದು ದಿನಗಳಲ್ಲಿ ಆಚರಣೆಯನ್ನು ಮಾಡ್ತೀವಿ. ಹಾಗಾದರೆ Pitrupaksha ಅಂದರೆ ಏನು? ನಮ್ಮ ಮನೆಯ ಹಿರಿಯರು, ಪೂರ್ವಿಕರು ಗತಿಸಿದ ಬಳಿಕ ಅವರಿಗೆ ಸಲ್ಲಿಸಬೇಕಾದ ಗೌರವವನ್ನು ನಾವು ಸುಮಾರು ಹದಿನಾರು ದಿನಗಳ ಕಾಲ ನೀಡಬೇಕಾದ ಧಾರ್ಮಿಕ ಕ್ರಿಯೆಯನ್ನು ಹಿಂದೂ ಧರ್ಮದಲ್ಲಿ ಅನುಸರಿಸ್ತಾ ಇದ್ದೀವಿ. ಈ ಕ್ರಿಯೆಗೆ ನಾವು Pitrupaksha, ಶ್ರಾದ್ದ ಅಂತ ಕರಿತೀವಿ. ಈ ಪಕ್ಷದಲ್ಲಿ ನಮ್ಮ ಹಿರಿಯರು, ಪೂರ್ವಿಕರಿಗೆ ಅವರಿಗೆ ಇಷ್ಟದ ತಿಂಡಿಗಳು, ಹೊಸ ಬಟ್ಟೆಗಳನ್ನು ತಂದು ಪೂಜೆ ಪುನಸ್ಕಾರಗಳನ್ನು ಮಾಡಿ ಪಿಂಡ ಪ್ರದಾನ ಮಾಡೋ ಒಂದು ಕಾರ್ಯವನ್ನು ಈ ಪಿತೃಪಕ್ಷದಲ್ಲಿ ನಾವು ಆಚರಣೆಯನ್ನು ಮಾಡ್ತೀವಿ. ಹಿಂದೂ ನಂಬಿಕೆಯ ಪ್ರಕಾರ Pitrupaksha ಅಥವಾ ಶ್ರಾದ್ದವನ್ನು ಮಾಡೋದ್ರಿಂದ ಅಗಲಿದ ಆತ್ಮಗಳಿಗೆ ಶಾಂತಿ ದೊರೆಯುತ್ತದೆ ಮತ್ತು ಜೀವಂತ ಕುಟುಂಬದ ಸದಸ್ಯರಿಗೆ ಸಮೃದ್ಧಿ ಬರುತ್ತದೆ ಎಂದು ಗರುಡ ಪುರಾಣದಲ್ಲಿ ನಾವು ಓದ್ಬೋದು. ಪಿತೃಪಕ್ಷದ ಹದಿನೈದು ದಿನಗಳ ಕಾಲಾವಧಿಯಲ್ಲಿ ಮದುವೆ, ಉಪನಯನ, ಗೃಹ ಪ್ರವೇಶ ಇತ್ಯಾದಿ ದೇವತಾ ಕಾರ್ಯಗಳನ್ನು ಮಾಡುವುದಿಲ್ಲ. ಏಕೆಂದರೆ ಈ ಹದಿನೈದು ದಿನಗಳ ಕಾಲಾವಧಿಯನ್ನು ಪಿತೃ ಕಾರ್ಯಕ್ಕೆ ಮೀಸಲಿಡಲಾಗಿದೆ. ಈ ಹದಿನೈದು ದಿನಗಳ ಕಾಲಾವಧಿಯಲ್ಲಿ ನಮ್ಮ ಗತಿಸಿದ ಹಿರಿಯರಿಗೆ ಪಿಂಡ ಪ್ರದಾನ ಮಾಡೋದು, ತರ್ಪಣಾದಿಗಳನ್ನು ಅರ್ಪಿಸೋದು, ಎಡೆ ಇಡುವುದು ಮುಂತಾದ ಕಾರ್ಯಗಳನ್ನು ಮಾಡಲಾಗುತ್ತದೆ. ಹಾಗಾದರೆ ಪಿತೃಪಕ್ಷದ ಆಚರಣೆ ಪ್ರಾರಂಭವಾದದ್ದು ಹೇಗೆ, ಅದರ ಪೌರಾಣಿಕ ಹಿನ್ನೆಲೆ ಏನು ನಾವು ನೋಡ್ತಾ ಹೋದರೆ, ಗರುಡ ಪುರಾಣದಲ್ಲಿ ಉಲ್ಲೇಖವಿರುವಂತೆ ಈ ಪಿತೃಪಕ್ಷದ ಬಗ್ಗೆ ಒಂದು ಸಣ್ಣ ಕಥೆ ಇದೆ. ಮಹಾಭಾರತದ ಯುದ್ಧದ ಸಮಯದಲ್ಲಿ ರಣರಂಗದಲ್ಲಿ ಕರ್ಣ ವೀರಮರಣವನ್ನು ಹೊಂದ್ತಾನೆ. ಅಲ್ಲಿಂದ ಅವನು ನೇರವಾಗಿ ಸ್ವರ್ಗಕ್ಕೆ ಹೋಗ್ತಾನೆ. ಅಲ್ಲಿ ಕರ್ಣನಿಗೆ ಧನ ಕನಕಗಳಿಂದ ಸ್ವಾಗತವನ್ನು ಕೋರ್ತಾರೆ. ಕರ್ಣನಿಗೆ ಊಟಕ್ಕಂತ ಆಹಾರವನ್ನು ಕೊಟ್ಟಿರ್ತಾರೆ. ಅದು ಮುಟ್ಟಿದ ತಕ್ಷಣ ಚಿನ್ನ ಆಗಿ ಪರಿವರ್ತನೆ ಆಗುತ್ತೆ. ಇದರಿಂದ ಕರ್ಣ ತುಂಬ ಹಸಿವಿನಿಂದ ಬಳಲ್ತಿರ್ತಾನೆ. ಆವಾಗ ಇಂದ್ರನ ಹತ್ರ ಹೋಗಿ, ಯಾಕೆ ಈ ಥರ ಆಗ್ತಾಯಿದೆ, ನಾನು ಮುಟ್ಟಿದ್ದೆಲ್ಲ ಚಿನ್ನ ಆಗ್ತಾಯಿದೆ, ನಂಗೆ ತುಂಬ ಹಸಿವಾಗ್ತಾ ಇದೆ, ಯಾಕೆ ಅಂತ ಕೇಳಿದ ತಕ್ಷಣ ಇಂದ್ರ ಹೇಳ್ತಾರೆ, ನೀನು ನಿನ್ನ ಜೀವನ ಪರ್ಯಂತ ಧನ ಕನಕಗಳನ್ನು ಎಲ್ಲ ದಾನ ಮಾಡಿದೀಯಾ, ಆದರೆ ನೀನು ನಿನ್ನ ಪೂರ್ವಿಕರಿಗೆ ಶ್ರಾದ್ದವನ್ನು ಮಾಡಿಲ್ಲ.
ಅವರಿಗೆ ತರ್ಪಣವನ್ನು ಬಿಟ್ಟಿಲ್ಲ ಅಂತ ಹೇಳಿದಾಗ, ಆಗ ಕರ್ಣ, ನಾನು ಕುಂತಿ ಪುತ್ರನಾಗಿದ್ದರೂ ಸಹಿತ ನಾನು ಸೂತ ಪುತ್ರನಾಗಿಯೇ ಬೆಳೆದಿದ್ದೀನಿ, ನಮ್ಮ ಪೂರ್ವಿಕರ ಬಗ್ಗೆ ನನಗೆ ಗೊತ್ತಿರಲಿಲ್ಲ ಅಂತ ಹೇಳ್ತಾನೆ. ಆಗ ಇಂದ್ರದೇವ ಕರ್ಣನಿಗೆ ಹದಿನೈದು ದಿನಗಳ ಕಾಲಾವಕಾಶವನ್ನು ನೀಡ್ತಾನೆ, ಭೂಮಿಗೆ ಹೋಗೋಕ್ಕೆ ಅವಕಾಶವನ್ನು ಮಾಡಿಕೊಡ್ತಾನೆ. ಆವಾಗ ಕರ್ಣ ಭೂಮಿಗೆ ಬಂದು ಹದಿನೈದು ದಿನಗಳ ಕಾಲ ತನ್ನ ಪೂರ್ವಿಕರಿಗೆ ಏನು ಮಾಡ್ತಾರೆ, ಶ್ರಾದ್ದವನ್ನು ಅರ್ಪಿಸ್ತಾರೆ, ಪಿಂಡ ಪ್ರದಾನವನ್ನು ಮಾಡ್ತಾರೆ. ತನ್ನ ದೋಷವನ್ನೆಲ್ಲ ಪರಿಹಾರ ಮಾಡಿಕೊಂಡು ಸ್ವರ್ಗಕ್ಕೆ ಮರಳಿ ಹೋಗ್ತಾನೆ. ಆಗ ಕರ್ಣನಿಗೆ ಸ್ವರ್ಗದಲ್ಲಿ ಅಭೂತಪೂರ್ವವಾದ ಸ್ವಾಗತ ಸಿಗುತ್ತೆ, ಹೊಟ್ಟೆ ತುಂಬ ಊಟನೂ ಸಿಗತ್ತೆ. ಕರ್ಣನು ಭೂಮಿಗೆ ಬಂದು ಶ್ರಾದ್ದವನ್ನು ನಡೆಸಿದ ಆ ಹದಿನೈದು ದಿನಗಳ ಕಾಲವೇ ಪಿತೃಪಕ್ಷವಾಗಿದೆ. ಅಂದಿನಿಂದ ಪಿತೃಪಕ್ಷದ ಆಚರಣೆ ಜಾರಿಗೆ ಬರುತ್ತೆ. ಹಾಗಾದರೆ ಈ ಕತೆ ನಿಮಗೆ ಇಷ್ಟ ಆಗಿತ್ತು ಅಂದರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.